ಈಗ ಒಂದ್ಸರಿ ಹೋದ ಸರಿ ಈ ಪಾತಿಗೆ ಚೆನ್ನಾಗಿ ಬಂದಿತ್ತು ಅದು ಭತ್ತ.
ಹಾಂ ಹಾಂ
ಇವಕ್ಕೆ ಎಲ್ಲ ಬೇರೆ ಥರ ಮಾಡಿದೆ, ಆ ಪಾತಿಗೆ ಹಾಕಿದ್ದು ಒಳ್ಳೆ ಫೈನ್ ಆಯಿತು. ನಾವು ನಾಟಿ ಮಾಡ್ತೀವಲ್ಲ ಆ ಪದ್ಧತಿಲಿ ಎರಡೆರಡು ಕಾಳು ನಾಟಿ ಹಾಕುವಂಗೆ ಎರಚ್ತಾರಲ್ಲ, ಎರಚೋ ಬದಲು ಹಿಂಗೆ ಇಲ್ಲೊಂದೆರಡು ಹಿಂಗೆ ಹಿಂಗೆ ಒಂದೊಂದು ಅಡಿ ಬಿಟ್ಟು ಹಾಕೊಂಡು ಹೋಗಿದ್ದು.
ಹಾಂ,
ಒಟ್ಲು ಹಾಕೋದಿಲ್ಲ, ಡೈರೆಕ್ಟಾಗಿ ಭತ್ತ ಮೊಳಕೆ ಕಟ್ಬಿಟ್ಟು ಹಿಂಗೆ ಎರಡು ಎರಡು ಕಾಳು ಎರಡು ಕಾಳು ಎರಡು ಕಾಳು ಹಿಂಗೆ ನಾಟಿ, ಹಿಂಗೆ ಅದು ನಾಟಿ ಹಾಕಲ್ವಾ ಅದೇ ಥರ ಭತ್ತ ಹಾಕೊಂಡು ಹೊರಟೋಗೋದು.
ಡೈರೆಕ್ಟಾಗಿ. ಹಾಂ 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 ಹಾಂ
ಬೋಗಿ ಹಾಕೊಂಡು ಮಾಡಿದ್ದೆ ಒಂದು 1-2 ಎಕರೆ ಆ ಕಡೆ ಸೈಡು.
ಹಾಂ ಹಾಂ
ಅಲ್ಲೇನಾಗ್ತಂದರೆ ಎಲ್ಲರದಕ್ಕೂ ಕಾಯಿಲೆ ಬಿದ್ದಿದ್ದೆ. ನಂದು ಆ ಸರಿ ನಾಟಿ ಭತ್ತನೇ ಹಾಕಿದ್ದೆ ಅಲ್ಲಿ. ನಾವು ಎಲ್ಲರೂ ಅಂದ್ಕೊಳ್ಳೋರು ಅಯ್ಯೋ ಒಂದು ಬೆಳೆ ಬರುತ್ತೆ ಬರಲ್ಲ ಅಂದ್ಕೊಂಡ್ರು ಫಸ್ಟು, ಬರಲ್ಲ ಚೆನ್ನಾಗೇ ಬಂದ್ಬಿಡ್ತು. ಆಮೇಲೆ ಬೆಳೆ ಭತ್ತ ಬಂದ್ರೂ ಇದು ಗಿಡ ಬಂದ್ರೂ ಇದು ಬರಲ್ಲ, ಭತ್ತ ಬೆಳೆಯಲ್ಲ ಅಂದರು.
ಹಾಂ ಹಾಂ
ಭತ್ತನೂ ಫೈನಾಗಿ ಬಂದ್ಬಿಡ್ತು, ಎಲ್ಲ ಒಟ್ಟು ಹರ್ಕೊಬಿಟ್ರು. ಕೊನೆಗೇನಾಯ್ತು, ಒಂದು 3ರಿಂದ 4 ವರ್ಷ ನೀವು ತೊಪ್ಪೆ ಗೊಬ್ಬರ ಕೊಟ್ಬಿಟ್ರೆ ಇನ್ನು ಅವ್ನ ಜೀವನ ಪರ್ಯಂತ ಅವ್ನಿಗೆ ಏನೂ ಹಾಕ್ಲೇಬೇಕಾಗಿಲ್ಲ. ಭತ್ತ ಎರಚಿ ನೀವು ಭತ್ತನ ಚೆಲ್ಬಿಟ್ಟು ಅಥವಾ ನಾನು ಹೇಳಿದ್ನಲ್ಲ ಆ ಥರ ಮಾಡಿಬಿಟ್ಟು ನೀವು ಕುಯ್ಕೊಂಬರ್ಬೋದು ಅಷ್ಟೇ.
ಹ್ಞೂ ಹ್ಞೂ
20,000 ಗಂಟ ಖರ್ಚು ಬೀಳುತ್ತೆ ಬರೀ ಇದಕ್ಕೆ, ಏನಂದರೆ ಗೊಬ್ಬರ ಮತ್ತು ನಾಟಿ ಇವಕ್ಕೆ ಭತ್ತ ಬಿತ್ತನೆ ಭತ್ತದಿಂದ ಇದಕ್ಕೆ
ಹ್ಞೂ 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 ಓಕೆ,
20ರಿಂದ 22,000 ಬೀಳುತ್ತೆ ಅಂತ ಹೇಳ್ತಾರೆ.
ನಿಮಗೆ 2000.
2,000 ಅಂದರೆ ಫಸ್ಟು ಭತ್ತ ತರೋಕ್ಕೆ, ಅದು ಈಗಿಲ್ವಲ್ಲ ನಮಗೆ.
ಹಾಂ ಹಾಂ,
ನಿಮಗೆ ಆ ಥರ ಇವಕ್ಕೆಲ್ಲ ಕೆಮ್ಮು ನೆಗಡಿಗೆಲ್ಲ ಚೆನ್ನಾಗಿ ಒಳ್ಳೆ ಎಫೆಕ್ಟಿವ್ ಆಗಿ ಕೆಲಸ ಆಗುತ್ತೆ.
ಅಂದರೆ ನಿಮಗೂ ಸಿಗುತ್ತೆ ಇದು.
ಅದೇ ಸಿಗುತ್ತೆ. ಮತ್ತು ಇದಿದೆಯಲ್ಲ ಇದು, ಇದರಲ್ಲಿ ಕೊಮ್ಮೆ ಅಥವಾ ನೀವೇನಂತೀರಿ, ಇದು ಕೊಮ್ಮೆ ಗಿಡ ಅಂತ ಕರಿತೀವಿ. ಹಾಂ, ಇವಳೇ ಸಣ್ಣ ನಮ್ಮಲ್ಲಿ ಹುಟ್ಟಿರೋದು, ಇವಳೇ ಅತಿ ಸಣ್ಣ ನಮಗೆ.
ಎಷ್ಟು ದಿನದ ಹೇಳಿ?
ಹಾಂ ಹಾಂ, 8-9 ದಿನ ಅಷ್ಟೆ ಬಿಟ್ಬಿಡ್ತೆ, ಫೀಲ್ಡು ಬಿಡ್ತೆ.
ಒಂದು 7 ದಿನ 8 ದಿನ ಆಗಿದೆ ಅಲ್ವಾ? ಹಾಂ, ಆಲ್ರೆಡಿ ಬಿಟ್ಬಿಟ್ಟಿದ್ದೀರಾ ಫೀಲ್ಡ್ಗೆ,
ಅವಳು ನೀವು ಎಷ್ಟು ಈ ಸತ್ಯ ಅಷ್ಟಿದೆ ಅಲ್ವಾ, ಒಂದು ನಿಮಗೆ ಒಂದು ಇದು ಅಷ್ಟರೊಳಗಡೆ ಹೋಗಿದ್ದು ಬರ್ತಾಳೆ ಇವಳು.
ಆ ಸತ್ತೆ ಒಳಗಡೆ.
ಆ ಫುಲ್ ಅದ್ರ ಒಳಗಡೆ ಎಲ್ಲ ಬಳಸಿ ಬರ್ತಾಳೆ, ಎಲ್ಲೂ ತಪ್ಪಿಸ್ಕೊಳ್ಳಲ್ಲ.
ನೋಡಿ ನೋಡಿ ಎಷ್ಟು ಫಾಸ್ಟಾಗಿ ಹೋಗುತ್ತೆ. ಈ ಕರುಗಿಂತ ಅದು ಫಾಸ್ಟಾಗಿ ಹೋಗ್ತೈತೆ.
ಹ್ಞೂ ಹ್ಞೂ ಹಾಂ, ಒಳಗಡೆ ಎಲ್ಲ ಹೋಗಿದ್ದು ಬರ್ತಾಳೆ.
ಹಾಂ
ಈ
ಹಾಂ ಹಾಂ,
ಇವ್ರ ಜೊತೆ ಸೇರಿಬಿಟ್ಟು ಯಾರೂ ಇದನ್ನಲ್ಲ ಹೋಗ್ತಾ ಇದ್ದಾಳೆ.
ನೋಡಿ ಹೆಂಗೆ ಹೋಗ್ತಾಯಿದೆ.
ಇವಳಿದೆಲ್ಲ ಹಿಂದೆ ಹೋಗ್ತಾಳಲ್ಲ, ಅವಳು ಇನ್ನೂ ಫಾಸ್ಟು.
ಹಾಂ ಹಾಂ ಹಾಂ,
ಈ ಸ್ಟಗ್ಲನೂ ಒಂದೇ ಸರಿಗೆ ನೆಗೆದು ಹಿಂದೆ ಹೋಯ್ತಾವಳಲ್ಲ, ಹಿಂದೆ ಹಿಂದೆ.
ಓ, ಅವರಮ್ಮನ ಇದು? ಇದು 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 ಹಾಂ, ಅವರಮ್ಮ ಇದು.
ಹಾಂ, ಅವರಮ್ಮ ಇವಳು.
ಇಲ್ಲಿ ಇದೊಂದು ಸ್ವಲ್ಪ ಗುಟ್ರಾಗ್ತು ಹಾಂ ಅಂತ, ಅದು ಆಲ್ರೆಡಿ ತಿರ್ಕೊಂಡು ಅಮ್ಮ ಅಂತು.
ಹಾಂ, ಅವರಮ್ಮ. ಹ್ಞೂ ಹ್ಞೂ
ಅಂದರೆ ನಾನು ಬರ್ತೀನಿ ತಡಿ ಅಂತ ಮಗಳಿಗೆ ಹೇಳ್ತಿದ್ದು.
ಹಾಂ ಹ್ಞೂ
ಹಾಂ
ಒಂದು ಸ್ವಲ್ಪ ಇಲ್ಲಿ ಒಂಚೂರು ಇದಿದೆ, ಸೈಡಿಂದ ಉಂಟು ಸ್ವಲ್ಪ. ಇಲ್ಲಿ ನಮಗೆ ದಾರಿ ಅಲ್ಲಿ ಒಣಗ್ಬಿಟ್ರೆ ಈ ಸರಿ ಮಳೆ ಅಲ್ಲ, ಹಂಗಾಗ್ಬಿಟ್ಟು ಹಸಿ ಪ್ರಾಬ್ಲಮ್ ಇದು.
ಹಾಂ ಹಾಂ
ಒಂದು ಸ್ವಲ್ಪ ಹಿಂಗೆ ಬಂದ್ಬಿಡಿ.
ಸರ್ ನಡ್ರಿ, ನಾವು ಹುಷಾರು ಸರ್.
ಓ, ಇಲ್ಲೊಂಚೂರು ಈ ಕಡೆ ಹಿಂಗೆ ಆ ಸೈಡೆಲ್ಲ ಬಂದ್ಬಿಡಿ, ಆ ಕಡೆ. ಅಲ್ಲಿ ಕಲ್ಲುಗಳಿತ್ತು, ಅದ್ರ ಮೇಲೆ ಮಾಡ್ಬೇಕಾಯ್ತು ಮಧ್ಯ.
ಕಲ್ಲೈತೆ ಕಲ್ಲು. ಮತ್ತೆ ಇದು ನಿಮ್ಮ ಜಮೀನಿಗೆ ಹೋಗೋ ದಾರಿನಾ?
ಹಾಂ, ಜಮೀನಿಗೆ ಅಲ್ಲಿಗೆ ಹೋಗ್ಬೇಕು.
ಓಕೆ.
ಬನ್ನಿ. ನನಗೆ ಈ ಹೋದ್ರಿಂದಲೇ ನನಗೆ ಜಮೀನು ಎಲ್ಲ ಇದಾಗಿದ್ದು.
ಹಾಂ ಹಾಂ.
ಇಲ್ಲ ಅಂದಿದ್ರೆ ನಾನು ಇಲ್ಲಿಗೆ ಬರೋ ಚಾನ್ಸೇ ಇರಲಿಲ್ಲ.
ಓಕೆ.
ಇವು ಸಾಕಲಾಗಿ ಏನಾಗ್ತು ಅಂದರೆ, ಇಲ್ಲಿ ಜಮೀನು ಮಾಡ್ತಾಯಿದ್ದವರೆಲ್ಲ ಏನಾಗ್ತು ಒಂದು ಸ್ವಲ್ಪ ಇದಂದರು.
ಹಾಂ
ಆಮೇಲೆ ಅವ್ರಿಗೆ ಭೋಗ್ಯಕ್ಕೆ ತಗೊಂಡು ತಗೊಂಡು ಆಮೇಲೆ ಒಂದಷ್ಟು ಖರೀದಿ ಮಾಡ್ಕೊಂಡು ಅಷ್ಟೇ.
ಹಾಂ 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 ಹಾಂ. ಓಕೆ, ಅಂದರೆ ನಿಮಗೆ ಹಸು ಸಾಕಾದ್ಮೇಲೆ ಜಮೀನ್ ಮೇಲೂ ಪ್ರೀತಿ ಬಂತು.
ಜಮೀನು ಮೊದಲಿಂದ ಚಿಕ್ಕದು ಹುಟ್ಟಿನಿಂದ ಇದೆ, ಆದರೆ ಅಲ್ಲಿ ಮಂಡ್ಯದಲ್ಲಿತ್ತು.
ಹಾಂ
ಅದು ನಾವು ಚಿಕ್ಕದ್ರಲ್ಲೇ ಕೊಟ್ಬಿಟ್ಟಿದ್ರು ನಮ್ಮ ತಂದೆ ಎಲ್ಲ, ಹೊಲದಲ್ಲಿತ್ತು.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ.
ಆಮೇಲೆ ನಮಗೆ ಈಗ ಒಂದು ಸ್ವಲ್ಪ ಇದಾಗ್ತು. ಇಲ್ಲಿ ಬಂದಮೇಲೆ ನಾನೇ ಯೂತ್ನಿಂದನೇ ತೆಗ್ದಿದ್ದು.
ಓಕೆ.
ಎಲ್ಲ ಮನೆ ತಗೊಳ್ಳಿ ಅಂತ ಇದ್ರು, ಇಲ್ಲ ಸೈಟ್ ಇದೆ, ಅದು ಬಿಟ್ಟರೆ ಈಗ ಮನೆ ನಿಧಾನಕ್ಕೆ ಕಟ್ಕೋಬೋದು, ಜಮೀನು ಸಿಗಲ್ಲ ಎಲ್ಲುವೆ.
ಹಾಂ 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 ಹಾಂ. ಹೌದು.
ಅದು ಅದರಿಂದ ಜಮೀನು ಇದು ಮಾಡ್ಕೊಂಡು ಮತ್ತು ಇವಕ್ಕೆ ಮೇಯ್ಕೆ ಮಾಡೋಕ್ಕೆ ಎಲ್ಲ ಬೇಕಲ್ಲ, ಆ ಥರ.
ಹಾಂ ಹಾಂ. ಹೌದು.
ಬನ್ನಿ, ಅಲ್ಲಿದೆ. ಇವರಿಗೆಲ್ಲ ಸಗಣಿ ಗೊಬ್ಬರದಲ್ಲಿ ತರಕಾರಿ ಬೆಳೀರಿ ಅಂತ, ಇವ್ರು ಯಾರು ಬೆಳೆಯಲ್ಲ.
ಹಾಂ.
ಯಾಕೆಂದರೆ ಅಯ್ಯೋ ಸಿಗ್ತದ ರೇಟ್ ಸಿಗ್ತದ ಇಲ್ವೋ ಅಂತ ಇವ್ರಿಗೊಂದು ಇದು.
ಹ್ಞೂ ಹ್ಞೂ
ಇಲ್ಲ, ನನ್ನ ಮೈಸೂರಲ್ಲಿ ಒಳ್ಳೆ ಬೆಲೆ ಇದೆ.
ಹ್ಞೂ ಹ್ಞೂ ಹ್ಞೂ.
ಇವ್ರು ಮೈಸೂರಿಗೆ ನೀವು ಏನು ಬೇಡ, ನಾನು ಹೇಳ್ದೆ ನೀವು ಬೆಳೀರಿ, ಬೇರೆ ಅವ್ರು ಬಂದು ತೊಗೊಂಡು ಹೋಗ್ತಾರೆ ಅಂತ ಹೇಳ್ತಾ ಇದ್ದೀನಿ.
ಓಕೆ. ಇವ್ರು ಯಾರು ಬೆಳೆಯೋಕ್ಕೆ ತಯಾರಿಲ್ಲ ಆರ್ಗ್ಯಾನಿಕ್ ಆಗಿ.
ನೀವೇನಿಲ್ಲ, ಆರ್ಗ್ಯಾನಿಕ್ಕಾಗಿ ಬೆಳೀಕ್ ತಯಾರಾಗಿಲ್ಲ ಇವರು.
ಹ್ಞೂ ಹ್ಞೂ ಹ್ಞೂ.
ಸುಮ್ಮನೆ ಅಯ್ಯೋ ಅವ್ರಿಗೇನಂದರೆ ಇವತ್ತಿನ ದಿವಸ ಇಲ್ಲಿ ತೊಗೊಂಡಿದ್ದು ಅಲ್ಲಿ ಇದಾಗೋಗ್ಬೇಕು.
ನೋಡಿ ಈಗ ಹೆಂಗೆ ಎಲ್ಲೋಗಿತ್ತು.
ಆ ಕಡೆಯಿಂದ ಬರ್ತಾ ಇದ್ದಾರೆ.
ಹಾಂ ಸಾರ್, ಇವರಲ್ಲಿ ಬೆಳಗ್ಗೆಯಿಂದ ಕಾಣಲೇ ಇಲ್ಲ ಇವರು.
ಇಲ್ಲ ಇಲ್ಲ, ಬಂದಿದ್ರು.
ಬಂದಿದ್ರಾ? ಬಂದಿದ್ರಾ? ಯಾರು ಸರ್, ಯಾರು ಅಂತ ಗುರ್ತಿಡಿಮ ನಾವು, ಎಲ್ಲ ಒಂದೇ ಥರ ಅವ್ರೆ.
ಅವಳಿದ್ದಾಳಲ್ಲ ಇಲ್ಲಿ ಬರ್ತಾ ಮಧ್ಯ,
ಹಾಂ ಹಾಂ
ಅವಳನ್ನ ನಾವು ಚಿಕ್ಕದ ಹಿಂದೆ ಬರ್ತಾವಳಲ್ಲ ಹಂಗಿದ್ಲು.
ಹಾಂ. ಓಕೆ.
ಆವಾಗ ಹುಡುಕಿ ಹುಡುಕಿ ಸಾಕಾಗೋದು.
ಹಾಂ.
ಒಳೆ ಒಳಗೆ ಹೋಗ್ಬಿಟ್ಟು ಆಗ ಎಲ್ಲರೂ ಇವ್ರು ದೊಡ್ಡವರು ತಳ್ಬಿಟ್ರೆ ಹೋಗಿ ಬದಿ ಒಳಗೆ ಕೂತ್ಕೊಬಿಟ್ಟು ಹಂಗೇ ಕೂತಿರೋಳು, ಈಚ್ಗೂ ಬರ್ತಾ ಇರ್ಲಿಲ್ಲ ಅವಳು.
ಹ್ಞೂ ಹ್ಞೂ. ಓಕೆ.
ಅಯ್ಯೋ ನಾ ಇವರೆಲ್ಲ ಕಿತ್ಕೊಂಡ್ ಬಂದ್ಬಿಡೋರು, ಅವಳು ಮಾತ್ರ ಹಂಗೆ ನಾವು ಹೋಗಿ ಎತ್ತಬೇಕು.
ಹಾಂ. ಅಲ್ಲ, ನಮ್ಮ ಅದೃಷ್ಟ ಹೆಂಗಿದೆ ಅಂತಂದ್ರೆ ಜಮೀನ್ಗೆ ಹೋಗೋ ದಾರಿಲಿ ಇವ್ರು ಇರಲ್ವಲ್ಲ ಅನ್ಕೊಂಡೆ, ಇವ್ರು ಮೇಯ್ತಿದ್ದಿದ್ದು ಅಲ್ಲಿ, ಈಗ ಇವ್ರು ಈ ಕಡೆ ಬಂದ್ಬಿಟ್ರು.
ಹಾಂ, ಅದೇ ಬರ್ತಾ.
ಇಲ್ಲ, ಇವ್ರು ಬಂದ್ಮೇಲೆ ನಾವು ಬರ್ತಾ ಇದೀವಿ ನೋಡಿ.
ಮೇಯೋದು ಬಿಟ್ಬಿಟ್ಟು ಬಂದು ನನ್ನ ಸ್ವಲ್ಪ ಸವರು ಅಂತ ನಿಂತ್ಕೊಬಿಡ್ತು.
ನೀವು ಒಬ್ರಿಗೆ 1000 ಏನಾರ ಗೊತ್ತಾಗ್ಬಿಟ್ರೆ ಎಲ್ಲ ಬರ್ತಾರೆ.
ಇನ್ನೊಬ್ರು ಬಂದ್ಬಿಡ್ತಾರೆ. ಹಾಂ ಹಾಂ,
ಮಗು ಬಿಟ್ಬಿಟ್ಟು ಬಂತಲ್ಲ, ಅದು ಗ್ರೇಟ್. ಅದು
ಅದು ಅದು ಅದಕ್ಕೆ ಮಗು ಆಗಿದೆ ಅಂತಲೇ ಗೊತ್ತಿಲ್ಲ, ಅದಕ್ಕೆ ಅದೇ ಮಗು ಥರ ಆಡ್ತೈತೆ.
ಹಾಂ, ಹಿಂಗೆ ಬಂದ್ಬಿಡಿ, ಅಲ್ಲಿ ಜಾರುತ್ತೆ,
ಸರ್ ನೀವು ಹುಷಾರು.
ಹಿಂಗೆ ಬಂದ್ಬಿಡಿ ಈ ಕಡೆ.
ನೋಡಿ, ಈಗ ಇಲ್ಲಿ ಹುಲ್ಲು ಮೇಯ್ತಾ ಇದೆ ಅಲ್ವಾ, ಈ ಹುಲ್ಲು ವಿಷ ಆಗಿರುತ್ತೆ, ನೀವು ಇಲ್ಲಿ ಬಿಡಬಾರ್ದು ಹೇಳ್ಬೇಕು ಅಂದರೆ.
ಹ್ಞೂ, ಇಲ್ಲ, ಈಗ ಹೊಳೆ ಬಂದು ಹೋಗಿದೆಯಲ್ಲ, ಹೊಳೆ ಬಂದು ಹೋಗಿರೋದ್ರಿಂದ ಕೊಚ್ಕೊಂಡು ಇದಾಗಿರುತ್ತೆ.
ಹಾಂ ಹಾಂ, ಕೊಚ್ಕೊ ಹೋಗಿರುತ್ತೆ ಅಂತೀರಾ? ಇವ್ರು ಯಾರು ಆರ್ಗ್ಯಾನಿಕ್ ಆಗಿ ಬೆಳೀರಿ.
ಇಲ್ಲ ಅಷ್ಟೇ, ಅವರಿಬ್ಬರೇ ಮಾಡ್ತಾ ಇರೋದು ಈಗ.
ಹಾಂ ಹಾಂ,
ಅವ್ರು ಬಿಟ್ಟರೆ ಇಲ್ಲಿಂದ ಅಲ್ಲಿ ಗಂಟೆ ಯಾರೂ ಮಾಡಲ್ಲ.
ಹಂಗಾರೆ ಬನ್ರಮ್ಮ ಈ ಕಡೆ.
ಬರ್ತಾರೆ ಬರ್ತಾರೆ, ಏನಿಲ್ಲ, 2 ನಿಮಿಷ ಬಂದ್ಬಿಡ್ತಾರಲ್ಲ, ಏನಿಲ್ಲ.
ಹಾಂ ಹಾಂ ಹಾಂ,
ಏ ಇಲ್ಲ, ಇವತ್ತೇ ಫಸ್ಟ್ ಆ ಕಡೆ ಹೋಗಿದ್ದು ಇದು ಅನ್ಕೊಂಡು ಬಂದ್ಬಿಟ್ರೆ ಅಲ್ಲಿ ಒಳಗಡೆಯಿಂದ ಬಂದ್ಬಿಡ್ತಾರೆ ಅಲ್ಲಿಗೆ.
ಈಗ ನೋಡಿ ಸರ್, ನಾವು ಕೆಮಿಕಲ್ ಕೊಡ್ತಾ ಇರೋದು ಎಷ್ಟು ತಪ್ಪಾಗುತ್ತೆ ಅಂತಂದರೆ, ಇವು ಅವು ನಿರ್ಭೀತಿಯಿಂದ ಮೇಯಕ್ಕಾಗ್ತಲ್ಲ.
ಹ್ಞೂ,
ಕೆಮಿಕಲ್ ಕೊಟ್ಟವ್ರೆ ಅನ್ನೋದು ನಮ್ಮ ಡೌಟು, ಆದರೆ ಅವು ಗೊತ್ತಿಲ್ಲ.
ಹಾಂ, ಅದೇ
ಚೆನ್ನಾಗಿರೋದು ಮಾತ್ರ ಹುಡ್ಕೊಂಡು ತಿಂತಾವೆ ಈಗ ಅಲ್ಲಿ.
ಅದೇ.
ಹಾಂ,
ಈಗ ಸದ್ಯಕ್ಕೆ ಏನಾರ ಇಲ್ಲೆಲ್ಲ ಮಾಡ್ತಾಯಿದ್ರು. ನಾವು ಈಗ ಎಲ್ಲ ಈಗ ಬೋಗಿ ಹಾಕೊಂಡು ಈಗ ಒಂದು 10,000 5,000 ಕೊಟ್ಟಾಗ ನಾವು ಹೆಚ್ಚು ಕಡಿಮೆ ಲಕ್ಷ ಗಂಟ್ಲೆ ಕೊಟ್ಬಿಟ್ಟಿದ್ದೀವಿ ಈಗ ಇವಕ್ಕೋಸ್ಕರ.
ಹ್ಞೂ ಹ್ಞೂ, ಓಕೆ,
1 ಲಕ್ಷ ಈಗ 1-1.5 ಲಕ್ಷ ಗಂಟೆ ಕೊಟ್ಬಿಟ್ಟಿರೋದ್ರಿಂದ ಯಾರು ಈಗ ಬೇರೆಯವ್ರು ಬಂದು ತಗೊಳಕ್ಕಾಗಲ್ಲ, ಚಾನ್ಸ್ ಇಲ್ಲ ಬೋಗಿ ಹಾಕೊಳ್ಳೋಕ್ಕೆ.
ಹ್ಞೂ ಹ್ಞೂ, ಹಾಂ ಹಾಂ ಹಾಂ,
ಅವಾಗ ಏನಾಯ್ತು, ನಮ್ಮ ಈಗ ಬಿಟ್ಬಿಟ್ಟಿದ್ದೀವಿ, ಹಿಂಗೆ ಮಾಳ ಬಿಟ್ಬಿಟ್ಟಿದ್ದೀವಿ ನೋಡಿ ಅಷ್ಟೆ.
ಓಕೆ
ಜಾಗದಲ್ಲಿ ಈಶ್ವರ ಅವ್ರು ನಿಂತ್ಕೊಂಡು ಒಂದು ಜೋಡಿ ತರ ರೆಡಿ ಮಾಡ್ಕೊಂಡು ಒಂದಷ್ಟು ಜನ ರೈತರು ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ರು.
ಹಾಂ, ಅದೊಂದು ನಮ್ಮಲ್ಲೇನಂದರೆ ಅದೇ ಒಂದು ನಮ್ಮ ಕಾನ್ಸೆಪ್ಟ್ ಏನಂದರೆ, ನಾವು ಮಂಜುನಾಥ್ ಸರ್ ಎಲ್ಲ ಇದು ಸೇರ್ಕೊಂಡು ಮನೆಗೊಂದು ಹಸು, ಮನೆ ಒಂದು ಹಸು, ಬೀದಿಗೊಂದು ಹೋರಿ, ಆ ಥರದೊಂದು ಕಾನ್ಸೆಪ್ಟ್ ಇಟ್ಟು ಈಗ ನೆಕ್ಸ್ಟು ಅದನ್ನು ಮಾಡ್ತಾಯಿದ್ದೀವಿ. ಈಗ ಹಸು ಕರುಗಳು ಈಗ ತಗೊಂಡು ಮೂಲ ಬೆಲೆಯಲ್ಲಿ ಏನಿದೆ ಅದನ್ನು ಅವ್ರಿಗೆ ರೈತ ಜನಗಳಿಗೆ ತಲುಪಿಸುವಂಥ ವ್ಯವಸ್ಥೆ ಮಾಡೋದು ಅಂತ ಅದನ್ನು.
ಓಕೆ.
ಹಂಗಾರು ಸಾಕ್ತಾರೆ ಜನ, ಒಂದಷ್ಟು ಜನ ಸಾಕೋಕೆ ಬರ್ತಾರೆ.
ಹಾಂ,
ಅವ್ರು ಏನೋ ಬೆಲೆ ಎಷ್ಟೆಷ್ಟು ದುಬಾರಿ ಇದೆ ಅಂತ ತಿಳ್ಕೊತಾರೆ, ಆದರೆ ದುಬಾರಿ ಇಲ್ಲ.
ಅದನ್ನು ದೊಡ್ಡದಾದಾಗ ಸಖತ್ ರೇಟ್ ಆಗುತ್ತೆ.
ಹಾಂ, ಹಸುಗಳು.
ಅಂದರೆ ಆ ಹಸುಗಳೆಲ್ಲ 40,000 ಗಂಟೆ ಹೋಗುತ್ತೆ. ಆದರೆ ಕರುನಲ್ಲಿದ್ದಾಗ ಕಡಿಮೆ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ,
ಆ ಕರುನಿಂದ ಏನು ಅಮ್ಮಮ್ಮ ಅಂದರೆ 1 ವರ್ಷ 2 ವರ್ಷ ಸಾಕ್ಬಿಟ್ರೆ, 1-1.5 ವರ್ಷ ಸಾಕ್ಬಿಟ್ರೆ ನಿಮಗೆ ಕರು ಚೆನ್ನಾಗಿ ಬಂದುಬಿಡುತ್ತೆ ಹಸು.
ಹೌದು.
ಈಗ ಒಂದು ಸುಮಾರು ಒಂದು ಅಷ್ಟರಲ್ಲಿ ಸಿಕ್ಕದ್ದು ಕಡಿಮೆ ಅಂದರೆ ಕಡಿಮೆನೇ ಇದೆ. ಅಮ್ಮಮ್ಮ ಅಂದರೆ 5,000 ರಿಂದ 6,000 ರೂಪಾಯಿಗೆ ತೊಗೊಂಡದ್ದು ಹೆಚ್ಚು ಕಡಿಮೆ ನಿಮಗೆ 1-1.5 ವರ್ಷ ಸಾಕಿದ್ರೆ ನಿಮ್ಗೆ ಬೇಡ ಅಂದರೆ ಯಾರು ಕಣ್ಣು ಮುಚ್ಕೊಂಡು ಸಾಕೋ ರೈತರೇ ತಗೋಬಿಡ್ತಾರೆ.
ಹ್ಞೂ ಹ್ಞೂ, ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ದೊಡ್ಡದಾದಾಗ ಎಲ್ಲ ಅದು ಸಖತ್ ಇಷ್ಟಪಡ್ತಾರೆ.
ಅವಾಗ ಏನು ಅಂದರೆ ಕೆಟ್ಟೋಗಿರೋ ಹಸು ತಂದು ರೆಡಿ ಮಾಡ್ಕೋತಾರೆ, ಒಂದು 2,000 ಖರ್ಚು ಬೀಳುತ್ತೆ, 2-3 ಸಾವಿರ ಖರ್ಚು ಬೀಳುತ್ತೆ. ಆ ಖರ್ಚಿನ ಇಸ್ಕೊಂಡು ಖರ್ಚಿಗೆ ಎಷ್ಟಿದೆ ಅಷ್ಟೇ, ಅದ್ರ ಮೇಲೆ ಲಾಭ ಗೀಭ ಇಲ್ಲ. ಅದು ತಂದಿರೋದು ಮತ್ತು ಖರ್ಚು ಎರಡು ಸೇರ್ಕೊಂಡು ರೈತಂಗೆ ಕೊಟ್ಟರೆ ಒಂದು 8-9 ಮಾಮೂಲಿ ಬಡಕ್ಲಂತ ಕೊಟ್ಟರೆ ಯಾರು ಇಸ್ಕೊಳ್ಳಲ್ಲ, ಬೇಡ ಕಣಪ್ಪ ಇದು ಹೆಂಗೋ ಅಂತ.
ಹ್ಞೂ ಹೌದು.
ಸುಮಾರಾಗಿ ಮಾಡಿಕೊಟ್ರೆ ಸಾಕ್ತಾನೆ, ಒಂದು 10,000ನೇ ಆಗಲಿ ಸಾಕತ್ತಾನೆ.
ಹ್ಞೂ ಹ್ಞೂ ಈಗ ಹಂಗೆ ಎಷ್ಟು ಕೊಟ್ಟಿದ್ದೀರಾ ಸರ್ ಹಸುನ?
ಯಾವುದು?
ಚೆನ್ನಾಗಿ ಮಾಡಿ ಮಾರಾಟ ಮಾಡಿದ್ದೀರಾ?
ಇಲ್ಲ ಇಲ್ಲ, ಈಗ ನಮ್ಮದು ಈಗ ಕಾನ್ಸೆಪ್ಟ್ ಇದೆ, ಮಾರಾಟ ಮಾಡೋವಂಥದ್ದು ಯಾವುದು ಈಗ ಅಂದರೆ ನಮ್ಮ ಓರಿಗಳು ಕೊಟ್ಬಿಟ್ಟಿದ್ದೀವಿ ರೈತರುಗಳಿಗೆ.
ಹಾಂ ಹಾಂ ಹಾಂ
ಅಂದರೆ ಒಳ್ಳೆ ಬೆಲೆನೇ ಕೊಟ್ಟು ತೊಗೊಂಡೋಗಿದ್ರೆ ಅವರೇ ಫಿಕ್ಸ್ ಮಾಡ್ಕೊಬಿಡ್ತಾರೆ.
ಓಕೆ. ಎಷ್ಟು ಒಂದು ಓರಿ ಜಾಸ್ತಿ ಬೆಲೆ ಕೊಟ್ಟಿದ್ದೀನಿ ಅಂದರೆ ಎಷ್ಟು?
ಅಮ್ಮಮ್ಮ ನಮ್ಮ ಹತ್ರದಿಂದ 20 ಅಂದರೆ ನಾವೇನು ಕೆಲಸ ಕಲಿಸಿರಲ್ಲ.
ಹಾಂ ಹಾಂ
ಹೋದ ತಿಂಗಳು 2 ಕರೆಕ್ಟಾಗಿ ಚೆನ್ನಾಗಿತ್ತು, 2 ಜೊತೆಯಾಗಿದ್ದ 2 ಓರಿಗಳು ಕೊಟ್ಟ 40,000ಕ್ಕೆ. 2 ಓರ್ಗರುಗಳು 1 ವರ್ಷದವು.
ಹಾಂ ಹಾಂ
ಅವನು ಇಲ್ಲಿಂದ ತಗೊಂಡೋಗಿ ಮೂಗ್ದಾರ ಹಾಕಿ ಸುಮ್ಮನೆ ಸಣ್ಣ ಪುಟ್ಟ ಇದೊಂದು 30,000 ಲಾಭ ಮಾಡಿದ್ದಾನೆ ಅವನು ಒಂದೇ ತಿಂಗಳಲ್ಲಿ
ಅವನು. ಓಹೋ.
30,000 ಲಾಭ ಮಾಡಿದ್ದಾನೆ.
ಇದನ್ನ ನೋಡಾದ್ರೂ ತುಂಬ ಜನ ಸಾಕೋದಕ್ಕೆ ಮುಂದೆ ಬರ್ತಾರೆ, ಅದರಿಂದ ಲಾಭ ಇದೆ ಅಂತ.
ಹಾಂ, ಮಾಡುವ ಅದು ಅದಕ್ಕೆ ಓರಿಗಳಿಗಾದರೂ ಲಾಭ. ಇದನ್ನು ನಾನು ಹೇಳಿದ್ನಲ್ಲ, ಒಂದು ಜೊತೆ ಓರಿಗೆನೇ 70,000ಕ್ಕೆ ಮಾರೋದು ಅಂತ ನನಗೆ ಇನ್ಫಾರ್ಮೇಷನ್ ಬಂತು.
ಹಾಂ ಹಾಂ
ಸರಿ, 30,000 ಲಾಭ ಸಿಕ್ತು ಅವನಿಗೆ.
ಹೌದು ಸರ್.
ಆ ಥರ.
ಈಗ ಹಳ್ಳಿಕಾರ್ ಸಾಕೋರ್ ಸಂಖ್ಯೆ ಜಾಸ್ತಿ ಆಗಿದೆ ಸರ್. ಮೊದಲು ಸ್ವಲ್ಪ ಕಡಿಮೆ ಇತ್ತು, ಇವಾಗ ಒಂದು ಸ್ವಲ್ಪ ಜಾಸ್ತಿ ಆಗಿದೆ.
ಹಾಂ, ಕಡಿಮೆ ಆಯಿತು ಈಗ, ಪರವಾಗಿಲ್ಲ, ಸುಮಾರು ಇದಾಗ್ತಾ ಇದ್ದಾರೆ, ಚೆನ್ನಾಗಿದೆ.
ಹಾಂ ಹಾಂ
ಮತ್ತು ಈಗ ಬೇಡಿಕೆ ಬರ್ತಾ ಇದೆ, ಹಾಲ್ಗೂ
ಹಾಲಿಗೂ ಬೇಡಿಕೆ ಇದೆ, ಹಸುಗೂ ಬೇಡಿಕೆ ಇದೆ.
ಬೇಡಿಕೆ ಇದೆ ನಮ್ಗೆ. ಯಾಕೆಂದರೆ ಈಗ ನಾವು ಕೊಡ್ತಾ ಇರಲಿಲ್ಲ, ಫಸ್ಟ್ ಬಂದಾಗ ಯಾರು ಕೇಳ್ತಾ ಇರಲಿಲ್ಲ.
ಹಾಂ ಹಾಂ ಹೌದು.
ಈಗ ಹಾಲನ್ನ ಕೇಳ್ತಾರೆ, ಹಾಲನ್ನ ನಮ್ಗೆ ಕೊಡಿ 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 ಅಂತ ಕೇಳ್ತಾರೆ.
ಹ್ಞೂ
ಆದರೆ ನನಗೆ ಏನಂದರೆ ಕರಿಬೇಕಲ್ಲ, ಕರಿಬೇಕು ಒಂದು ಹಸು ಕರುಗಳಿಗಿಲ್ದೇ ಹೋಗ್ತದೆ ಅನ್ನೋ ಒಂದು ಉದ್ದೇಶ ನನಗೆ.
ಹೌದು, ಇಲ್ಲೆಲ್ಲ ನೀರು ಬಂದ್ಬಿಟ್ಟಿರುತ್ತೆ.
ಹಾಂ, ನೀರು ಬಂದು ತುಂಬುತ್ತದೆ ಎಲ್ಲ ಪೂರ.
ಇವಾಗ ರೀಸೆಂಟಾಗಿ ತುಂಬಿತ್ತಲ್ವಾ?
ಹಿಂಗೆ ಬನ್ನಿ. ಹಾಂ, ರೀಸೆಂಟಾಗಿ ತುಂಬಿತ್ತು. ಈ ಕಡೆ ಬಂದ್ಬಿಡಿ. ನಮ್ಗೆ ಈಗ ಒಂದು 15 ದಿನ ಆಗ್ತದೆ ಇಲ್ಲಿ ಬಿಟ್ಟು ಅಷ್ಟೇ, 15 ದಿನ.
ಹಾಂ ಹಾಂ ಓಕೆ ಸರ್. ಇಲ್ಲಿಗೆಲ್ಲ ಚಪ್ಪಲಿ ಹಾಕೊಂಡೇ ಬರ್ಬಾರ್ದು ನಾವು, ಬರಿಗಾಲಲ್ಲೇ ಬರಬೇಕು. ಅದ್ರ ಮಜಾನೇ ಬೇರೆ, ಬರಿಗಾಲಲ್ಲಿ ಬರೋ ಮಜಾ.
ನಿಮಗೆ ಅಲ್ಲ, ಈ ಮಣ್ಣಿದೆಯಲ್ಲ, ಈ ಮಣ್ಣು ಆಲ್ಕ್ಲೈನ್ದು, ಆಲ್ಕ್ಲೈನ್ ಲೆವೆಲ್ ಜಾಸ್ತಿ ಇರುತ್ತೆ ಈ ಮಣ್ಣಲ್ಲಿ.
ಹ್ಞೂ ಹಾಂ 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 ಓಕೆ.
ನಿಮಗೆ ಫುಲ್ಲು ಆ್ಯಸಿಡಲ್ಲಿದ್ದು ನಾವು ಬಂದಾಗ ಇದಕ್ಕೆ ಒಳ್ಳೆ ನಿಮಗೆ ಇದಿರುತ್ತೆ. ನಿಮ್ಮ ಚರ್ಮ ಇವು ಎಲ್ಲ ಏನು ಬಿಳ್ಚಿಬ್ಬು ಆ ಥರದ್ದು ಏನೋ ಚರ್ಮ ಇದು ಆ್ಯಸಿಡ್ನಿಂದ ಆಗುವಂಥ ಇದನ್ನೆಲ್ಲ ಅವಾಯ್ಡ್ ಮಾಡ್ತೀವಿ ಮಣ್ಣು.
ಹಾಂ ಓಕೆ.
ಈಗ ಅದನ್ನೆಲ್ಲನೂ ತೆಗೆದಾಕ್ಬಿಡುತ್ತೆ, ಗುಣ ಮಾಡುತ್ತೆ.
ಆಸಿಡಿಂದ ಏನೇನು ಸೈಡ್ ಎಫೆಕ್ಟ್ ಇರುತ್ತೆ, ಎಫೆಕ್ಟ್ ಇರುತ್ತೆ, ಅದೆಲ್ಲ ಗುಣಮುಖ ಮಾಡುತ್ತೆ.
ಹಾಗೆ ಹಿಂಗೆ ಬಂದ್ಬಿಡಿ, ಇಲ್ಲ ಅಂದರೆ
ಈಗ ನೀವು ಯಾವ ತಳಿ ಅಕ್ಕಿ ಬೆಳಿತೀರಾ, ಯಾವ ತಳಿ ಭತ್ತ ಬೆಳಿತೀರಾ?
ಈಗ ನಮಗೆ ಅಂದರೆ ಈ ಸರಿ ಚಿನ್ನಿ ಪೊನ್ನಿ ಜಾಸ್ತಿ, ಪೊನ್ನಿ ಭತ್ತ, ಚಿನ್ನಿ ಪೊನ್ನಿ ಅಂತ ಕರೀತಾರೆ.
ಹಾಂ ಹಾಂ. ಯಾವ್ದು ಸರ್ ಅದು ಭತ್ತ? ಚಿನ್ನಿ ಪನ್ನಿ
ಅದು ನಾಟಿ ತಳಿ, ನಾಟಿ ತಳಿ ಅದು.
ನಾಟಿ ತಳಿ. ಹಾಂ ಹಾಂ.
ಅದನ್ನು ನಾವು ಉಪಯೋಗಿಸ್ತಾ ಇರೋದು ಅದನ್ನೇ.
ಹ್ಞೂ ಹ್ಞೂ.
ಅದು ಈಗ ಬೆಳಿಬೇಕು ಅಂತ ರೆಡಿ ಮಾಡಿದ್ದೀವಿ ಈಗ ಸದ್ಯಕ್ಕೆ. ಇಷ್ಟಾಗಲ
ಎಷ್ಟಾಗಲ್ಲ? ಹಾಂ
ಇಲ್ಲಿಂದ ನಾವು ಇದು ಮಾಡ್ಕೊಂಡಿರೋದು, ಬೋಗ್ಯ ಮಾಡ್ಕೊಂಡಿರೋದು.
ಹಾಂ ಹಾಂ ಹಾಂ
ಇಲ್ಲಿಂದ ಇಷ್ಟಾಗಲ ತರಕಾರಿ ಬೆಳ್ಕೊಳ್ಳೋದು ಅಂತನೂ ಇದು ಈಗ ಉಳಿಸ್ಬಿಟ್ಟು ಈಗ ಭತ್ತಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ.
ಹಾಂ. ಓಕೆ.
ಮತ್ತು ಇದುವೇ ಈಗ ಇಲ್ಲಿ ಗಂಟನೂ ಬೆಳಿತೀವಿ. ಇಷ್ಟಾಗಲ ಭತ್ತ ಹಾಕೊಳ್ತೀವಿ ಈಗ.
ಏನು ಭತ್ತನಾ?
ಹೊಳೆ ಜಾಗ ಇದು, ಹೊಳೆ ಜಾಗ ಇದನ್ನು.
ಹಾಂ ಹಾಂ. ಓಕೆ.
ಮತ್ತು ಇಲ್ಲಿ ನಾವು ಈಗ ಇದೊಂದಿಷ್ಟು ಇವೆರಡು ಜಾಗ ಬೊಗ್ಗೆ ಹಾಕೊಂಡಿದ್ದೀವಿ,
ಹ್ಞೂ ಹ್ಞೂ.
ಅಲ್ಲಿಂದ ಆಚೆಗೆ ನಮ್ಮದು ಸ್ವಂತ, ಅಲ್ಲೂ ಭತ್ತ ಹಾಕೊಳ್ತೀವಿ ಈ ಸರಿ.
ಸ್ವಂತ ಅಲ್ಲೂ ಭತ್ತ ಬೆಳಿತೀರಾ? ಓಕೆ. ಟೋಟಲ್ ಒಂದು 2 ಎಕರೆ ಆಗುತ್ತಾ, 1 ಎಕರೆ ಆಗುತ್ತಾ?
ಒಂದು ಎರಡು ಭತ್ತ ಈಗ ಹಾಕ್ತಾ ಇರೋದು 2 ಎಕರೆ ಅಷ್ಟಾಗುತ್ತೆ.
ಹಾಂ ಹಾಂ.
ತರಕಾರಿ ಒಂದಷ್ಟು ಹಾಕೊಳ್ತೀವಿ ಇಲ್ಲಿ.
ಅಂದರೆ ಇಷ್ಟೊತ್ತಿಗೆಲ್ಲ ನಾಟಿ ಮಾಡಬೇಕಿತ್ತಲ್ವ?
ನಾಟಿ ಮಾಡ್ಬೇಕು, ನಮಗೆ ಹೊಳೆ ಬಂದಿತ್ತಲ್ಲ ಅದರಿಂದ ಹೊಸೆ.
ಹಾಂ ಹಾಂ ಹಾಂ.
ಮತ್ತು ಇಲ್ಲಿ ನೀರು ನಮ್ಗೆ ಹೊಸೆ ಲೇಟು ಬರೋದಿಲ್ಲಿ, ಅವ್ರದ್ದೆಲ್ಲ ಆ ಕಡೆಯಿಂದ ಕಾಲುವೆ ಇದೆಲ್ಲ ಹೊಸಿ ಲೇಟ್ ಆಗ್ತಾಯಿದೆ ಅಷ್ಟೆ ಅಂದ್ಕೊಂಡು.
ಓಕೆ. ಹ್ಞೂ ಹ್ಞೂ.
ಒಂದು ಸ್ವಲ್ಪ ನನಗೆ ಈ ಸರಿ ಎತ್ತುಗಳು ಇರಲಿಲ್ಲ ನನ್ನ ಹತ್ರ, ಈಗ ತಂದಿದ್ದೀನಿ.
ಹಾಂ ಹಾಂ ಹಾಂ.
ಒಂದು ಸ್ವಲ್ಪ ಈ ನೇಗಿಲೆಲ್ಲ ಹೊರ್ಟೋಗ್ಬಿಡ್ತು ಇದರಲ್ಲಿ ಹೊಳೆಯಲ್ಲಿ.
ಹ್ಞೂ
ನೊಗ ಇತ್ತು, ಇಲ್ಲೇ ಹಾಕಿದೆ, ಇಮ್ಮಿಡಿಯೇಟಾಗೆ ಸಡನ್ನಾಗಿ ಬಂತಲ್ಲ, ಅಲ್ಲಿ ಮಡಗಿದ್ದ ಯಾರೋ ಕದ್ಬಿಟ್ಟಿದ್ದಾರೆ. ಆ ಕದ್ಬಿಟ್ಟಿದ್ದು ನನಗೆ ಪ್ರಾಬ್ಲಮ್ ಆಗ್ತು.
ಹ್ಞೂ
ಅದಕ್ಕೆ ಹೊಸ್ದಾಗೆ ಯಾರ ಹತ್ರ ಹೇಳಿದ್ದೀನಿ ನೇಗಿಲು ನೊಗಕ್ಕೆ ತಗೊಂಬಂದ್ಬಿಟ್ಟು ಇನ್ನು ಉಳ್ಬೇಕಿದು ನಾಳೆಯಿಂದ.
ಹ್ಞೂ ಹ್ಞೂ.
ಎಲ್ಲ ತೆವ್ರಿ ಎಲ್ಲ ಕಟ್ಕೊಂಡು ಅಷ್ಟೊತ್ತಿಗೆ ಇನ್ನೆಲ್ಲ ರೆಡಿ ಇದೆ ನಾಳೆ.
ಈಗ ಒಳ್ಳೆ ಪ್ರವಾಹ ಬಂದಿತ್ತು ಅಂದ್ರಿ, ಅದೇ ಥರ ನೀವು ಭತ್ತ ಹಾಕಿದ್ಮೇಲೆ ಬಂದರೆ ಬರಲ್ವಾ?
ಹಾಂ, ಬರಲ್ಲ ಬರಲ್ಲ, ಇನ್ನು ಬರಲ್ಲ, ವರ್ಷಕ್ಕೆ ಒಂದ್ಸರಿ ಬರುತ್ತೆ ಅಷ್ಟೆ.
<laughs>
ಅಷ್ಟು ಗೊತ್ತು, ಅಷ್ಟಿಲ್ದೇ ಇದನ್ನೆಲ್ಲ ಅಂದ್ಕೊಂಡು ಏನಾಗಲ್ಲ.
ಹಾಂ. ಅಲ್ಲ, ಹಂಗಾಗಿದೆಯಾ? ಬಂದಿರೋದೇನಾದ್ರು ಇದೆಯಾ?
ನಮಗೇನು ಬಂದಿಲ್ಲ. ನನಗೆ ಯಾವ ಸರಿನೂ ಅದು ಅದಕ್ಕೆ ಮುಂಚಿತವಾಗೇ ಬರುವಂಥ ಭತ್ತಗಳು ತಗೊಬಿಟ್ಟಿದ್ವಿ.
ಹ್ಞೂ ಹ್ಞೂ
ಈಗ ಪೊನ್ನಿ ಭತ್ತ ಅವ್ರದ್ದು 130 ದಿನ, ನಮ್ಮದು 100 ದಿನ.
ಹ್ಞೂ. ಓಕೆ.
ಅವ್ರಿಗಿಂತ ಒಂದು ತಿಂಗಳು ಲೇಟ್ ಹಾಕಿದ್ರು ನಾನು ಬಂದುಬಿಡ್ತದೆ.
ಅವ್ರ ಸಮಕ್ಕೆ ನೀವು ಕಟಾವು ಮಾಡ್ಬೋದು.
ಅವ್ರ ಸಮಕ್ಕೆ ಕಟಾವು ಮಾಡ್ಕೊಳ್ತೀವಿ.
Okay sir.
ಅವ್ರದ್ದೆಲ್ಲ ಈಗ ಒಂದು 15 ದಿನ, ಒಂದು 20 ದಿನ ಆಗಿದೆ, ಇನ್ನೂ 10 ದಿನ ಟೈಮ್ ಇದೆ.
ಹಾಂ ಹಾಂ.
10 ದಿನದೊಳಗೆ ರೆಡಿ ಮಾಡಿ ನಾನು ಏನಾದ್ರು ಈಗೆಲ್ಲ ಭೂಮಿ ಉತ್ಕೊಂಡಿದ್ದೀವಿ.
ಈಗ ನೀವು ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀರಿ ಭೂಮಿಗೆ? ಹಾಂ ಹಾಂ.
ಈಗ ಒಂದು ಸ್ವಲ್ಪ ಕಳೆ ಬಂದಿದೆ ಇದು.
ಹೌದು.
ಈಗ ಏನೇನೋ ನೀರು ಬಿಟ್ಕೊಳ್ತಾ ಇದ್ದೀವಿ. ಆ ಕಡೆಯಿಂದ ನಾವು ಇಲ್ಲಿ ಏನೋ ಪ್ರಾಬ್ಲಮ್ ಅಂದರೆ ನೀರು ಬಿಟ್ಕೊಂಡು ನಾವು ಹುತ್ಕೊಂಡು ಹುತ್ತರೆ ಮಾತ್ರ ನೀರು ನಿಲ್ಲುತ್ತೆ, ಇಲ್ಲಾಂದರೆ ನೀವು ಭೂಮಿ ಒಳಗಡೆ ಡ್ರೈ ಆಗಿ ಒಳಗೆ ಹೊಟ್ಟೋಗ್ಬಿಡುತ್ತೆ.
ಹಾಂ. ಹೌದೌದು.
ಅದು ನಾವು ಈಗ ಒಂದು ಸರಿ ಒತ್ತಿ ಪ್ರಾಬ್ಲಮ್ ಇದಾಗ್ತು. ಈಗ ಅದನ್ನು ಆ ಕಡೆಯಿಂದ ಹುತ್ಕೊಂಬಂದರೆ ನೀರು ಮುಂದೆ ಮುಂದಕ್ಕೆ ಬರುತ್ತೆ ನೋಡಿ.
ಹ್ಞೂ.
ಇಲ್ಲೆಲ್ಲ ನೀರು ಬರ್ತಾ, ಅಲ್ಲಿ ಈ ಸೈಜ್ ನೀರು ಬರ್ತಾಯಿದೆ, ಆದರೂ ಅದೊಂದು ಪಾತಿ ಬಿಟ್ಟು ದಾಟಿ ಬಂದಿಲ್ಲ, ಆ ಥರ ಇದೆ.
ಹಾಂ ಹಾಂ. ಓಕೆ. ಅಂದರೆ ಒಂದು ಎಕರೆಗೆ ಎಷ್ಟು ಭತ್ತ ಚೆಲ್ತೀರಾ ನೀವು?
ಒಂದು ಇದು ಈ ಈಗ ಒಂದು ಸರಿ ಹೋದ ಸರಿ ಈ ಪಾತಿಗೆ ಚೆನ್ನಾಗಿ ಬಂದಿತ್ತು ಅದು ಭತ್ತ.
ಒಟ್ಲಾಕ್ತೀರಾ? ಹಾಂ ಹಾಂ ಹಾಂ
ಇವಕ್ಕೆ ಎಲ್ಲ ಬೇರೆ ಥರ ಮಾಡಿದೆ, ಆ ಪಾತಿಗೆ ಹಾಕಿದ್ದು ಒಳ್ಳೆ ಫೈನ್ ಆಯಿತು. ನಾವು ನಾಟಿ ಮಾಡ್ತೀವಲ್ಲ ಆ ಪದ್ಧತಿಲಿ ಎರಡೆರಡು ಕಾಳು ನಾಟಿ ಹಾಕುವಂಗೆ.
ಹಾಂ ಹಾಂ.
ಈಗ ಎರಚ್ತಾರಲ್ಲ, ಎರಚೋ ಬದಲು ಹಿಂಗೆ ಇಲ್ಲೊಂದೆರಡು ಹಿಂಗೆ ಹಿಂಗೆ ಒಂದೊಂದು ಅಡಿ ಬಿಟ್ಟು ಹಾಕೊಂಡು ಹೋಗಿದ್ದು.
ನೀವು ಒಟ್ಲಾಕೋದು ಇದೇ ಇಲ್ಲ, ಡೈರೆಕ್ಟಾಗಿ?
ಅದು ಒಟ್ಲು ಹಾಕೋದಿಲ್ಲ, ಡೈರೆಕ್ಟಾಗಿ ಭತ್ತ ಮೊಳಕೆ ಕಟ್ಬಿಟ್ಟು ಹಿಂಗೆ ಎರಡು ಎರಡು ಕಾಳು ಎರಡು ಕಾಳು ಎರಡು ಕಾಳು ಹಿಂಗೆ ನಾಟಿ, ಹಿಂಗೆ ಅದು ನಾಟಿ ಹಾಕಲ್ವ, ಅದೇ ಥರ ಭತ್ತ ಹಾಕೊಂಡು ಹೊರಟೋಗೋದು.
ಹಾಂ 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 ಹಾಂ
ಹಿಂಗೊಂದಡಿ ಇದೇ ಥರ ಒಂದು ನಮಗೆ ಎಷ್ಟಾಗಲ ನನಗೆ ಹಿಂಗೆ ಹಿಡಿಯುತ್ತೋ ಅಷ್ಟಾಗ್ಲಕ್ಕೆ ಒಂದು ದಾರ ಹಾಕಿ ಕಟ್ಬಿಡ್ತೀನಿ ಗುರುತಿಗೆ.
ಹಾಂ ಹಾಂ. ಓಕೆ.
ಕಟ್ಬಿಟ್ಟು ಹಾಕೊಂಡು ಬಂದು ಫೈನಾಗಿ ಬಂದಿತ್ತು. ನಿಮ್ಮ ಒಂದೊಂದು ತೆಂಡೆ ಈ ಸೈಜು ಒಂದು 60ರಿಂದ 70 ಕಡ್ಡಿಗಳು ಬಂದಿದೆ ಒಂದೊಂದು ಇದರಲ್ಲಿ.
ನಾಟಿ ತಳಿ, ನಾಟಿ ತಳಿ.
ನಾಟಿ ಭತ್ತದಲ್ಲಿ 60-70 ತೆಂಡೆಗಳು.
ಹಾಂ ಹಾಂ
ಅದು ಏನಂದರೆ ಒಂದು ಚೂರು ಗೊಬ್ಬರ ಹಾಕಿಲ್ಲ, ಏನೂ ಹಾಕಿಲ್ಲ. ಅದರಲ್ಲಿ ಬರೀ ಇದ್ರದ್ದು ಸಗಣಿ ಗೊಬ್ಬರ ಒಂದು ಸರಿ ಕೊಟ್ಟಿದ್ದೆ ಅಷ್ಟೇ.
ಹಾಂ ಹಾಂ.
ಅಷ್ಟರಲ್ಲೇ ಫೈನಾಗಿ ಬಂದಿದೆ.
ಅಂದರೆ ಎಷ್ಟು ಜಾಗದಲ್ಲಿ ಎಷ್ಟು ನಿಮಗೆ ಭತ್ತ ಸಿಕ್ಕಿತ್ತು?
ಈ ಸರಿ ಇಷ್ಟರಲ್ಲೇ ಇದೊಂದೇ ಪಾತಿಲಿ ನಮಗೆ ಹೆಚ್ಚು ಕಡಿಮೆ ಒಂದು 4 ಕ್ವಿಂಟಾಲೇನೋ ಭತ್ತ ಸಿಕ್ಕಿತ್ತು.
ಹಾಂ, ಒಂದೇ ಪಾತಿ. ಅಂದರೆ ಎಷ್ಟು ಗುಂಟೆ ಬರುತ್ತೆ ಇದು?
ಇದೊಂದು ನಮಗೆ ಒಂದು 5-6 ಕುಂಟೆ ಆಗ್ಬೋದು ಅದು.
ಹಾಂ ಹಾಂ.
4-5 ಕುಂಟೆಲಿ ಹೆಚ್ಚು ಕಡಿಮೆ ಒಂದು ಅಕ್ಕಿನೇ 3 ಕ್ವಿಂಟಾಲ್ ಮೇಲೆ ಸಿಕ್ಕಿತ್ತು.
ಓಕೆ.
ಅಕ್ಕಿನೇ ಹೆಚ್ಚು ಕಡಿಮೆ ನಾನು 3-4 ತಿಂಗಳು 4-5 ತಿಂಗಳು ಉಪಯೋಗಿಸಿದ್ವಿ. ಮತ್ತು ಕಳೆ ಕೀಳೋಕ್ಕಾಗಲ್ಲ ಅಂತಾರಲ್ವ, ಅದರಲ್ಲಿ ಏನಂದರೆ ಹಿಂಗೆ ಹಾಕಿದ್ದು ಎರ್ಚಿದ್ರೆ ನೀವು ಕಳೆ ಕೀಳೋಕ್ಕಾಗಲ್ಲ.
ಹ್ಞೂ.
ಇದು ನಾವು ಎರಡೆರಡು ಕಾಳು ಎರಡೆರಡು ಕಾಳು ಹಾಕೊಂಡು ಹಿಂಗೆ ಮಾಮೂಲಿ ನಾಟಿ ಹಾಕ್ದಂಗೆ ಹಿಂಗೆ ಹಾಕೊಂಡು ಹೊರ್ಟೋಗ್ಬಿಟ್ರೆ ನೀವು ಚೆನ್ನಾಗಿ ಕಳೆ ಕೀಳ್ಬೋದು, ಕಳೆನೂ ಕೈ ಆಡ್ಬೋದು, ಮಾಡ್ಬೋದು, ಯಾವುದೇ ಇದೇ ಇರೋಲ್ಲ.
ಹಾಂ ಹಾಂ. ಅಲ್ಲ ಸರ್, ಈಗ ನೀರು ನಿಲ್ಲಿಸ್ತಾರೆ ತಾನೆ ಕಳೆ ಬರಬಾರ್ದು ಅಂತ?
ನೀರು ನಿಲ್ಲಿಸಿದ್ರೆ ನಾವು ಈ ಎರ್ಚ್ತೀವಲ್ಲ ಆ ಭತ್ತದಲ್ಲಿ ಕಳೆ ಬರುತ್ತೆ.
ನೀರು ನಿಲ್ಸಿದ್ರು ಈಗ ನೀವು ಹಿಂಗೆ ಎರ್ಚ್ತಿರಲ್ಲ, ಹಿಂಗೆ ಮಡ್ಕೊ ಹೋಗ್ತಿರಲ್ಲ ಎರಡೆರಡೆ, ಅವಾಗ ನೀರು ಗದ್ದೆ ಮಾಡಿರ್ತೀರಾ ಹಿಂಗೆ?
ನೀರು ನಿಲ್ಲಿಸಿದ್ರೆ ಮಡಿಕೊಂಡು ಹೋಗ್ತೀವಲ್ಲ, ನೀರು ಗದ್ದೆಗೆ ಹಾಕೊಂಡು ಹೊರ್ಟೋಗ್ತೀವಿ. ಆದರೆ ಒಂದು ವಾರ ಅದನ್ನು ನೀರು ತೆಗೆದು ಬಸ್ತು ತೆಗೆದು ಬಸ್ತು ಮಾಡ್ತೀವಿ. ಅದು ಒಂದಿಷ್ಟು 8-9 ದಿನ ಬರೋ ಗಂಟನೂ ನಾವು ನೀರು ನಿಲ್ಸೋಕ್ಕಾಗಲ್ಲ, ಕೊಳ್ತು ಬಿಡ್ತದೆ ಅಂದ್ಬಿಟ್ಟು.
ಹ್ಞೂ.
ಆವಾಗೇನಾಗುತ್ತೆ, ನಿಮಗೆ ಕಳೆ ಜೊತೆಲೇ ಬಂದುಬಿಡುತ್ತೆ.
ಹಾಂ ಹಾಂ ಹಾಂ.
ಆವಾಗ ಏನಾಗುತ್ತೆ, ಅದು ಇಷ್ಟುದ್ದ ಬಂದ ಇಟ್ಟಿಗೆ ನಾವು ಭತ್ತ ಬಂದಿರುತ್ತೆ, ಕಳೆನ ಕೈ ಆಡ್ಕೋಬೋದು ಅಲ್ಲೇ ಮಾಡ್ಕೊಂಡು ಚೆನ್ನಾಗಿ ಬರುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ
ಓಕೆ, ಈಗ ಅದೇ ಥರನೇ ಇಲ್ಲೂ ಹಾಕ್ತೀರಾ ತಾನೆ?
ಕಳೆ ಔಷಧಿ, ಅವ್ರು ಕಳೆ ಔಷಧಿ ಹೊಡಿತಾರೆ, ನಾವು ಕಳೆ ಔಷಧಿನೂ ಹೊಡಿಯಲ್ಲ.
ಹ್ಞೂ ಹ್ಞೂ.
ಯಾವುದು ಇನ್ನು ಗೊಬ್ಬರ ಒಂದು ಬಿಟ್ಟರೆ ಯಾವುದೇ ಕಳೆ ಔಷಧಿ ಆಗಲಿ ಕೀಟನಾಶಕ ಆಗಲಿ ಯಾವುದೂ ಬೇಕಾಗಿಲ್ಲ.
ಹಾಂ.
ಹೋದ ಸರಿ ಅಲ್ಲೊಂದು ಬೋಗಿ ಹಾಕೊಂಡು ಮಾಡಿದ್ದೆ, ಒಂದು 1-2 ಎಕರೆ ಆ ಕಡೆ ಸೈಡು.
ಹಾಂ ಹಾಂ.
ಅಲ್ಲೇನಾಗ್ತಂದರೆ ಎಲ್ಲರದಕ್ಕೂ ಕಾಯಿಲೆ ಬಿದ್ದಿದ್ದೆ. ನಂದು ಆ ಸರಿ ನಾಟಿ ಭತ್ತನೇ ಹಾಕಿದ್ದೆ ಅಲ್ಲಿ.
ನಾವು ಎಲ್ಲರೂ ಅಂದ್ಕೊಳ್ಳೋರು ಒಂದು ಬೆಳೆ ಬರುತ್ತೆ, ಬರಲ್ಲ ಅಂದ್ಕೊಂಡ್ರು ಫಸ್ಟು, ಬರಲ್ಲ, ಚೆನ್ನಾಗೇ ಬಂದ್ಬಿಡ್ತು. ಆಮೇಲೆ ಬೆಳೆ ಭತ್ತ ಬಂದ್ರೂ ಇದು ಗಿಡ ಬಂದ್ರೂ ಇದು ಬರಲ್ಲ, ಭತ್ತ ಬೆಳೆಯಲ್ಲ ಅಂದರು.
ಹಾಂ ಹಾಂ
ಭತ್ತನೂ ಫೈನಾಗಿ ಬಂದ್ಬಿಡ್ತು, ಎಲ್ಲ ಒಟ್ಟು ಹರ್ಕೊಬಿಟ್ರು. ಕೊನೆಗೇನಾಯಿತು, ಅವ್ರಿಗೆ ಬ್ಲಾಸ್ಟ್ ಹೊಡಿತು ಒಂದ್ಸರಿ.
ಹಾಂ
ಅವ್ರು ಮಾಡಿದ <coughs> ಖರ್ಚು ಎತ್ಕೊಳ್ಳಿಲ್ಲ ಅವರು, ಅಷ್ಟು ಮಾಡಿದ ಖರ್ಚು ಎತ್ಕೊಳ್ದಂಗೆ ಆಗೋಯ್ತು.
ಹಾಂ ಹಾಂ
ಆದರೆ ನನಗೆ ಮಾತ್ರ ಆರಾಮಾಗೆ ನಾ ಮಾಡಿದ್ದು 2000 ಖರ್ಚು, ಭತ್ತ ತೆಗೀಕಷ್ಟೇ 2000 ಖರ್ಚು ಮಾಡಿದೆ.
ಓಕೆ. ಹಾಂ
ಇನ್ನು ಮಿಕ್ಕಿದೆಲ್ಲ ಆರಾಮಾಗಿ ಸುಮಾರು ಒಂದು 20-25 ಸಾವಿರ ರೂಪಾಯಿ ಭತ್ತ ಆಗ್ತದೆ.
ಹಾಂ ಹಾಂ
ಆವಾಗ ಸುಮಾರು ಒಂದು 6-7 ವರ್ಷನೇ ಆಯಿತು, ಆವಾಗ ಕಡಿಮೆ ಆಯಿತು.
ಹುಲ್ಲಲ್ಲಿ ಬೇರೆ ದುಡ್ಡು.
ಹಾಂ ಹಾಂ, ಹುಲ್ಲು ಹಸುಗಳಿಗಾಯ್ತು.
ಹುಲ್ಲು ಬೇರೆ ಸಪ್ರೇಟ್ ಇದಂತ ಹಸುಗೊಳಗಾಯ್ತು. ಅದು ಏನಂದ್ರೆ ನಮ್ಮ ಹುಲ್ಲು ನಾವು ಇಲ್ಲೇ ಹಸುಗಳು ಇಲ್ಲೇ ಹಾಕ್ಬಿಡ್ತೀವಿ, ಇಲ್ಲಿದೆಯಲ್ಲ ಮೇಲ್ಗಡೆ ಅಲ್ಲೇ ಮಾಡಿಬಿಡ್ತೀವಿ.
ಹ್ಞೂ ಹಾಂ ಹಾಂ.
ಅವು ಬಂದು ಏನಾರ ಎಮರ್ಜೆನ್ಸಿ ಇದ್ದಾಗ ಇದು ಮಾಡ್ಕೊತೀವಿ, ಇಲ್ಲ ಅಂದರೆ ಅವೇ ತಿನ್ಕೊಳ್ತವೆ.
ನೋಡಿ, ಇವರು ಝೀರೋ ಬಜೆಟಲ್ಲಿ ಹಸುಗಳು ಮೇಯಿಸ್ತಾರೆ, ಝೀರೋ ಬಜೆಟಲ್ಲಿ ಬೆಳೆ ಬೆಳೀತಾರೆ. ಯಾವುದೇ ರೀತಿಯಾದಂಥ ಒಂದಷ್ಟು ಖರ್ಚುಗಳಿಲ್ಲ ಜಾಸ್ತಿ, ಅದೆಷ್ಟು ಸಿಗುತ್ತೆ ಅಷ್ಟು.
ಇಲ್ಲ ಈ ಸರಿ ನಾವು ಭತ್ತ ಬೆಳೆದಿದ್ದೆವು ಸರಿ, ಅದನ್ನೇ ಮಡಿಕೊಂಡಿದ್ದೀವಿ.
ಹಾಂ ಹಾಂ, ಅದೇ ಬಿತ್ತನೆ ಭತ್ತಾಗಿ ಮಡಿಕೊಂಡಿದ್ದೀರಾ.
ತಿರ್ಗಿ ಅದನ್ನೇ ಅದೇ ಬಿತ್ತನೆ ಭತ್ತ ಮಾಡ್ಕೊಳ್ತೀವಿ
ನಮ್ಮ ರೈತರು ಹಂಗೆ ಮಾಡಲ್ಲ.
ರೈತ ಹಾಳಾಗ್ತಿರೋದೇ ಕೆಮಿಕಲ್ ಅದು ಇದು ಬಳಸ್ತಾರಲ್ಲ, ದುಡ್ಡು ಹೋಗ್ತಿರೋದು ಅಲ್ಲೇ ಅವ್ರಿಗೆ.
<laughs>
ಅದನ್ನೇ.
ಅದೊಂದು ಸ್ವಲ್ಪ ಮೆನ್ಷನ್ ಮಾಡಿ ಹೇಳಿ, ದುಡ್ಡು ಹೋಗ್ತಿರೋದೇ.
ಹೌದು ಹೌದು ಹೌದು.
ಈಗ ನೀವು ಏನಿಲ್ಲ, ಅದು ಸಗಣಿಗೆ ಇದು ಒಂದು ಸರಿ 2 ಸರಿ 3 ಸರಿ ನಾವು ಸಗಣಿ ಗೊಬ್ಬರ, ಅದು ನಮ್ಗಾರ ನೀರು ಹರಿಯುತ್ತೆ ಇಲ್ಲಿ, ಅದರಿಂದ ನಾವು ಕೊಡ್ತಾನೆ ಇರಬೇಕು ವರ್ಷ ವರ್ಷ. ಆದರೆ ನೀವು ರೈತರ ಜಮೀನಿಗೆ ಏನಾರ ನೀವು ಡೈಲಿ ಕೊಡ್ತಾ ಇದು ಒಂದು 3ರಿಂದ 4 ವರ್ಷ ನೀವು ತೊಪ್ಪೆ ಗೊಬ್ಬರ ಕೊಟ್ಬಿಟ್ರೆ ಇನ್ನು ಅವ್ನ ಜೀವನ ಪರ್ಯಂತ ಅವ್ನಿಗೆ ಏನೂ ಹಾಕ್ಲೇಬೇಕಾಗಿಲ್ಲ. ಭತ್ತ ಎರಚಿ ನೀವು ಭತ್ತನ ಚೆಲ್ಬಿಟ್ಟು ಅಥವಾ ನಾನು ಹೇಳಿದ್ನಲ್ಲ ಆ ಥರ ಮಾಡಿಬಿಟ್ಟು ನೀವು ಕುಯ್ಕೊಂಬರ್ಬೋದು ಅಷ್ಟೇ.
ಹ್ಞೂ ಹ್ಞೂ. ತೊಪ್ಪೆ ಗೊಬ್ಬರ ಅಷ್ಟೇ ನೀವು ಕೊಡೋದು. ಅದು ಹೆಂಗೆ ಕೊಡ್ತೀರಾ?
ತೊಪ್ಪೆ ಗೊಬ್ಬರ ಸಾಕು,
ತೊಪ್ಪೆ ಮತ್ತು ಗಂಡ್ಲ ಕೊಟ್ಟಿಗೆಲಿ ಎಷ್ಟು ಬಿದ್ದಿರುತ್ತೆ, ಕೊಟ್ಟಿಗೆಲಿ ಎಷ್ಟು ಬಿದ್ದಿರುತ್ತೆ, ಜೊತೆಗೆ ನೀವು ಮಣ್ಣು ಸೇರಿಸಿರ್ತೀರಲ್ವ,
ಎಲ್ಲ ಮಿಕ್ಸ್ ಆಗಿಬಿಡ್ತದೆ ಅಲ್ಲೇ. ಏನಿಲ್ಲ ಅಷ್ಟೇ. ಹಂಗೆ ಅದು ಗೊಬ್ಬರ ಮಿಕ್ಸ್ ಆಗಿ ಪೌಡ್ರ್ ಥರ ಆಗಿಬಿಡುತ್ತೆ ತುಳಿದಾಡಿ ಬೇಸಿಗೆಲಿ.
ಅದನ್ನು ತಂದು ಹಾಕ್ತೀರಾ?
ಅದನ್ನು ತೆಗೆದು ನಾವು ಎರ್ಚಕಾರ ಎರ್ಚ್ಕೋಬೋದು, ಅಥವಾ ಗೊಬ್ಬರ ಇದಾಗಿದ್ರು ತಂದು ಎರ್ಚ್ಬಿಟ್ಟು ಬಿಟ್ಬಿಟ್ಟು ಅದ್ರ ಮೇಲೆ ಒತ್ತು ಗಿತ್ತು ಏನೋ ರೆಡಿ ಮಾಡ್ಕೊಂಡು ನೀರು ನಿಲ್ಲಿಸ್ಕೊಂಡು ಅದು ಕೊಳೆತು ಇದಾಗ್ತದಲ್ಲ, ಆಮೇಲೆ ನಾವು ಬೇಕಾದ್ರೆ ಭತ್ತನಾರ ಹಾಕೋಬೋದು.
ಹಾಂ.
ಮತ್ತು ಇನ್ನೂ ಒಂದು ನಿಮ್ಗೆ ಏನಂದರೆ, ನೀವು ಏನೂ ಹಾಕಿಲ್ಲ, ಅರ್ಜೆಂಟ್ಗೆ ಹಾಕಿಲ್ಲ, ಈ ಹಂಗೆ ನಾಟಿ ಮಾಡಿಬಿಡಿ ಬೇಕಾದ್ರೆ. ಹಂಗೆ ನಾಟಿನೋ ಅಥವಾ ಇನ್ನೊಂದು ಎರ್ಚೋ ಏನೋ ಒಂದು ಪೈರು ಇಷ್ಟುದ್ದ ಬಂದಾಗ ನೀವು ಕೆಂಚಿಗಿರಲಿ ಫುಲ್ಲು, ಎಲ್ಲಿ ಕೆಂಚಿಗಿರುತ್ತೆ ಅದು ಪೈರಿಗೆ ಆ ಪೌಡ್ರು ಬರುತ್ತಲ್ಲ, ಪೌಡ್ರನ್ನ ಇದೊಂದು 3 ಕುಂಟೆ ಬರುತ್ತೆ, 3-4 ಕುಂಟೆ.
ಹ್ಞೂ
ಈ 4 ಕುಂಟೆಗೆ ಅಮ್ಮಮ್ಮ ಅಂದರೆ 2ರಿಂದ 3 ಮೂಟೆ ಬೇಕಾಗುತ್ತೆ. 3-4 ಮೂಟೆ ಅಂದ್ಕೊಳ್ಳಿ, 3 ಮೂಟೆ ಅಷ್ಟು ಇಷ್ಟಿಷ್ಟುದ್ದ ಇದರಲ್ಲಿ ಯಾವುದು ಸಿಮೆಂಟ್ ಚೀಲದಲ್ಲಿ ಅದನ್ನು ತಗೊಂಡು ನಾವು ಸುಮ್ಮನೆ ಯೂರಿಯಾ ಇರ್ತೀವಲ್ಲ ಹಂಗೆ ಎರ್ಚ್ಕೊಂಡು ಬಂದ್ಬಿಡಲಿ.
ಹ್ಞೂ ಹ್ಞೂ. ಸಿಮೆಂಟ್ ಚೀಲ. ಹಾಂ
ನೀವು ಮಾರನೇ ಬೆಳಗ್ಗೆ ಬಂದು ನೋಡಿ, ಎಷ್ಟು ಕಲರ್ ಆಗಿರುತ್ತೆ ಅಂದರೆ ಫುಲ್ ಗ್ರೀನು.
ಹಾಂ ಹಾಂ.
ನೀವು ಯೂರಿಯಾ ಎರ್ಚೋದ್ಕಿಂತ ಚೆನ್ನಾಗಿ ಬಂದ್ಬಿಡುತ್ತೆ, ಫೈನ್ ಆಗುತ್ತೆ.
ನೋಡಿ ಅಲ್ಲೇನಿಲ್ಲ, ಬರೀ ಸಗಣಿ ಐತೆ ಮತ್ತು ಗಂಜಲ ಐತೆ, ಅದೆರಡು ಮಿಕ್ಸ್ ಆಗಿ ಪೌಡ್ರ್ ಆಗಿ ಹಿಂಗೆ ಎರಚೋದು.
ಎರ್ಚ್ಬಿಟ್ಟು ನಾನೇ ಎಷ್ಟೋ ಸರಿ ಮಾಡಿದ್ದೇನೆ, ಏನಾಗ್ತೀವಿ ಏನಾಗ್ತೀವಿ ಅಂತ ಕೇಳಿದೆ, ಮಾಮೂಲಿ ತೊಪ್ಪೆ ಗೊಬ್ಬರನೇ ಅಷ್ಟೇ ಅಂದೆ. ಸುಮ್ಮನೆ ಎರ್ಚ್ಬಿಡೋದು ಅಷ್ಟೇ, ಯೂರಿಯಾ ಎರ್ಚ್ತೀವಲ್ಲ ಹಂಗೆ ಎರ್ಚ್ಬಿಟ್ರೆ ನೀವು ಮಾರಣೆಗೆ ಬಂದು ನೋಡಿ ಫೈನಾಗಿ ಕೆಂಚಿಗಿರೋದೆಲ್ಲ ಫೈನಾಗಿದೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ವಿಶೇಷ ಅಂದರೆ ನೀವು ಕುಯ್ಯೋ ಗಂಟನೂ ಅದು ಹಸಿರು ಹೋಗೋದೇ ಇಲ್ಲ, ಅಷ್ಟು ಹಸಿರಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು
ನೀವು ಮೊದಲು ಹಾಕ್ತಿದ್ರಾ DAP GAP ಎಲ್ಲ ಹಾಕ್ತಿದ್ರಾ?
ಅಯ್ಯೋ, ನಾ ಮಂಡ್ಯದಲ್ಲಿದ್ದಾಗ ಒಂದು ಸ್ವಲ್ಪ ನಮ್ಮ ತಂದೆ ಎಲ್ಲ ಹಾಕ್ತಾಯಿದ್ರು ಆವಾಗ.
ಹ್ಞೂ ಹ್ಞೂ.
ನಾ ಇಲ್ಲಿ ಬಂದಮೇಲೆ ಒಂದು ಕಾಳು ಮುಟ್ಸಿಲ್ಲ.
ಈಗ ಅದನ್ನೆಲ್ಲ ತಗೋಬೇಕು ಅಂದರೆ ಇವಾಗಿನ ಒಂದು ಇದರಲ್ಲಿ ಸಿಚುವೇಶನಲ್ಲಿ ಎಷ್ಟು ಕೊಟ್ಟು ತಗೋಬೇಕು ದುಡ್ಡು?
ಅದು ನನಗೆ ಅದರದ್ದು ಕಾನ್ಸೆಪ್ಟೇ ಇದಿಲ್ಲ. ಅದು ರೇಟ್ ಅಲ್ಲ.
ಈಗ ಒಂದಷ್ಟು ಖರ್ಚು ಮಾಡ್ತೀವಿ ತಾನೆ, ಅದಕ್ಕೊಂದು 10-20 ಸಾವಿರ ತನಕ.
ನಮ್ಮ ಇವ್ರು ಮಾಡೋ ಲೆಕ್ಕ ಅಂದರೆ ಅವ್ರು ಹೇಳೋ ರೀತಿ, ನಾನು ಅದು ಮೂಲ ಬೆಲೆ ನನಗೇನು ಸರಿಯಾಗಿ ಗೊತ್ತಿಲ್ಲ, ಅದು ಅಲ್ಲಿ ಅಂಗಡಿಗೆ ನಾನು ಟಚ್ಚೇ ಇಲ್ಲ. ಆದರೆ ಇವ್ರು ಹೇಳೋ ಲೆಕ್ಕ ಒಂದು ಎಕರೆಗೆ ಅಮ್ಮಮ್ಮ ಅಂದರೆ 20,000 ಗಂಟ ಖರ್ಚು ಬೀಳುತ್ತೆ ಬರೀ ಇದಕ್ಕೆ, ಏನಂದರೆ ಗೊಬ್ಬರ ಮತ್ತು ನಾಟಿ ಇವಕ್ಕೆ ಭತ್ತ ಬಿತ್ತನೆ ಭತ್ತದಿಂದ ಇದಕ್ಕೆ 20ರಿಂದ 22,000 ಬೀಳುತ್ತೆ ಅಂತ ಹೇಳ್ತಾರೆ.
ಹ್ಞೂ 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 ಓಕೆ,
ಇವ್ರು ಬರೀ 2000 ಅವ್ರಿಗೆ.
ನಿಮ್ಗೆ 2000.
2,000 ಅಂದರೆ ಫಸ್ಟು ಭತ್ತ ತರೋಕ್ಕೆ, ಅದು ಈಗಿಲ್ವಲ್ಲ ನಮಗೆ, ಮಡಿಕೊಳ್ತೀವಲ್ಲ ಅದು ಎತ್ತುಗಳಿದೆ ಉತ್ಕೊಳ್ತೀವಿ.
ಹಾಂ ಹಾಂ, ಅದು ಇಲ್ಲ ಈಗ ಇವರೇ ಮಡ್ಕೊಂಡವ್ರೆ. ಹಾಂ, ಈಗ ಬಿತ್ತನೆ ಭತ್ತ ಅಂತ ನೀವು ಮುಡ್ಕೋತಿರಲ್ಲ, ಅದು ಎಷ್ಟು ದಿನ ಭೂಮಿಲಿ ಬಿಡ್ತೀರಾ? ಈಗ ನಾ ಕಟಾವು, ಈಗ ತಿನ್ನಕ್ಕೆ ಬಳಸ್ಕೊಳ್ಳೋದು ಕಟಾವು ಆಗುತ್ತೆ ಬೇಗ.
ಇಲ್ಲ ಇಲ್ಲ ಒಟ್ಟಿಗೆ ಇಲ್ಲ, ಹಂಗೇನಿಲ್ಲ, ಒಟ್ಟಿಗೆ ತೆಗಿತೀವಿ,
ಹಾಂ, ಒಟ್ಟಿಗೆ ಹೆಂಗೆ ತೆಗಿತೀರಾ? ಬಿತ್ತನೆ ಭತ್ತ ಸ್ವಲ್ಪ ಬಲಿಬೇಕು ತಾನೆ?
ಏನಿಲ್ಲ, ಬಲ್ತಿರುತ್ತೆ, ಬಲ್ತ ಮೇಲೆ ನಾವು ತೆಗಿಬೇಕು.
ಹಾಂ ಹಾಂ,
ನಾವು ಊಟಕ್ಕಾದ್ರೂ ಫುಲ್ಲು ಅದು ಗೊನೆ ಬಾಗಿ ಹಣ್ಣಾದ ಮೇಲೆ ನಾವು ಕಟಾವು ಮಾಡಬೇಕು.
ಓಕೆ.
ನಾವು ಹಂಗೆ ಬಿತ್ತನೆಗೆ ಬೇರೆ ಅಂತ ಏನು ಎತ್ತೋಂಗಿಲ್ಲ, ಹಂಗೇನಿಲ್ಲ, ಅಯ್ಯೋ ಹಂಗೆ ಬಿಡುವಂಗಿಲ್ಲ.
ಬಿತ್ತನೆ ಭತ್ತಕ್ಕೆ ಅಂತ ಸ್ವಲ್ಪ ದಿನ ಮಡ್ಕೊಳ್ಳೋದಿಲ್ಲ, ಇಲ್ಲ ಭೂಮಿಲೇ ಜಾಸ್ತಿ ಬಿಡಲ್ಲ,
ಹಂಗೆ ಬಿಟ್ರೆ ನೀವು ನಾವು ಕಟಾವು ಮಾಡ್ತಾ ಇದ್ದಂಗೆ ಅದು ಒಂದು ವಾರ ಎಕ್ಸ್ಟ್ರಾ ಆಯಿತು ಅಂದರೆ ಕಡಗ್ ಬಿಡುತ್ತೆ, ಅಂದರೆ ಎಲ್ಲ ಉದುರೋಗ್ಬಿಡುತ್ತೆ ಆ ಥರ.
ಉದುರೋಗ್ಬಿಡ್ತದೆ. ಹಾಂ ಹಾಂ, ಓಕೆ.
ಅಂದರೆ ಈಗಿನ ಹೊಸೆ ಹಸ್ರುಗಾಯಿ ಇದ್ದಂಗೆ ಕುಯ್ತಾರೆ, ಆ ಥರ ಕುಯ್ಯೋಕ್ಕಾಗಲ್ಲ, ನಾವು ಮನೆಗೆ ಇದಾಗಲ್ಲ, ಮನೆ ಯೂಸ್ಗೂ ಆಗಲ್ಲ ಅದು.
ಹ್ಞೂ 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 ಹ್ಞೂ
ಸುಮ್ಮನೆ ನಾವು ಮಾರ್ಕೊಳ್ಳೋಕ್ಕೆ ಅದಕ್ಕೆ ಇದಕ್ಕೆ ಆಗುತ್ತೆ ಅಷ್ಟೇ.
ಹ್ಞೂ
ಆದರೆ ನಮಗೇನಂದರೆ ಫುಲ್ಲು ನಾವೇ ತಾನೇ, ನಮಗೆ ನಮ್ಮ ಮನೆಗೆ ಅಷ್ಟೇ ನಾವು ಮಾಡೋದು.
ಫುಲ್ ಅದು ಹಣ್ಣು ಥರ ಆಗಬೇಕು, ಯೆಲ್ಲೋ ಕಲರ್ ಬರ್ಬೇಕು ಫುಲ್ಲು.
ಹಣ್ಣಾದಮೇಲೆ ಕುಯ್ಲಾಗೋದು, ಎಲ್ಲ ಕಲರ್ ಬಂದಮೇಲೆ ನಾವು ಕೊಯ್ಲು ಮಾಡೋದು.
ಹ್ಞೂ ಹ್ಞೂ, ಓಕೆ ಸರ್.
ಆ ಥರ ಮನೆಗಷ್ಟೇ ನಮ್ಮ ತಮ್ಮದು ಇದ್ದಿದ್ದೆ ಬೇಕಂದ್ರೆ ಇದು ಮಾಡ್ತೀವಿ ನಾವು, ಜಾಸ್ತಿ ಮನೆಗೇ ಯೂಸ್ ಆಗ್ತದೆ.
ಹಾಂ ಹಾಂ. ಈ ನಮ್ಮ ರೈತರು ಅರ್ಥ ಮಾಡ್ಕೋಬೇಕಾಗಿರೋದೇನೆಂದರೆ, ಬಿತ್ತನೆ ಭತ್ತ ನಾಟಿದು ಹಾಕಿದ್ರೆ ಮಾತ್ರ ಅದನ್ನ ಭತ್ತ ತಗೊಳಕ್ಕಾಗೋದು. ತಿರ್ಗಾ ಹೈಬ್ರಿಡ್ ಹಾಕಿದ್ರೆ ನೀವು ಅಲ್ಲೇ ಹೋಗಿ ತಗೋಬೇಕು,
ಹೈಬ್ರಿಡ್ ಬರಲ್ಲ, ಹೈಬ್ರಿಡ್ ಹಾಕಿದ್ರೆ ತಿರ್ಗಾ ನೆಕ್ಸ್ಟ್ ಸ್ಟೆಪ್ಪಿಗೆ ಬರಲ್ವಲ್ಲ ಅದು, ಅವನ ಹತ್ರಕ್ಕೆ ಬರ.
ಅವನ ಹತ್ರಕ್ಕೆ ಹೋಗ್ಬೇಕು, ಸಾರ್ ಭತ್ತ ಕೊಡಿ ಸಾರ್.
ಮಾಡ್ಕೊಡ್ಬೋದು, ಕಂಪ್ನಿಯವ್ರು ದುಡ್ಡು ಮಾಡ್ಕೊಡ್ತಾರೆ.
ಹೌದು.
ಹಾಳಾಗ್ತಿರೋದು ರೈತ ಅಲ್ಲೇ ಕಂಪ್ನಿ ದುಡ್ಡು ಮಾಡ್ಕೊಡ್ತಾ ಇದಾರೆ, ಒಂದು ಗೊಬ್ಬರಕ್ಕೆ ಹೋಗಿ ದುಡ್ಡು ಕೊಡ್ತಾರೆ, ಹಿಂಗೆ ಹಾಳಾಗ್ತಾ ಇರೋದು.
ಹಾಂ, ನಾಟಿ ಭತ್ತ ಮಾತ್ರ ಬಳಸ್ತಾ ಇಲ್ಲ.
ಹ್ಞೂ
ನಾಟಿ ಭತ್ತ, ನಾಟಿ ತರಕಾರಿ ಯಾವುದೂ ಇಲ್ಲ, ನಾವೆಲ್ಲ ತಿಂತಿರೋದೆಲ್ಲ ಹೈಬ್ರಿಡೇ.
ಹೈಬ್ರಿಡ್ ಎಲ್ಲ
ಸರಿ ಸರ್, ಇದು ನಿಮ್ಮ ಒಂದು ಜಮೀನು.
ಹ್ಞೂ
ಇಲ್ಲಿ ಬೆಳಿತೀರಾ ಭತ್ತನ ಮತ್ತು ತರಕಾರಿಯಲ್ಲಿ ಬೆಳಿಬೇಕು ಅಂದ್ಕೊಂಡಿದ್ದೀರಾ.
ಹಾಂ,
ನಿಮ್ಮ ಒಂದು 40 ಹಸುಗಳ ಸಗಣಿ ಗೊಬ್ಬರ ಏನು ಬರುತ್ತೆ ಅದು ಇಲ್ಲೇ ಹಾಕ್ತೀರಾ, ಅದು ಬಿಟ್ಟರೆ ಇನ್ನೇನು ಹಾಕಲ್ಲ.
ಇಲ್ಲ ಇದು ಮಾಡಿ ಇನ್ನೇನಿಲ್ಲ,
ಒಂಥರ ಝೀರೋ ಬಜೆಟಲ್ಲಿ ಹಸುಗಳನ್ನ ಮೇಯಿಸ್ತಾ ಇದ್ದೀರಾ, ಝೀರೋ ಬಜೆಟಲ್ಲಿ ಕೃಷಿ ಮಾಡ್ತಾ ಇದ್ದೀರಾ.
ವ್ಯವಸಾಯ ಅಷ್ಟೇ ಆಗುತ್ತೆ.
ಓಕೆ ಸರ್, ಈಗ ನೀವು ಇನ್ನೊಂದು ವೃತ್ತಿ ಮಾಡ್ತೀರಾ, ಅದು ನಾಟಿ ವೈದ್ಯ.
ನಾಟಿ ವೈದ್ಯ ಅಂದರೆ ನಮಗೆ ಇನ್ನೊಂದು ಆದಾಯ ಅಂದರೆ ಈ ಗಿಡಗಳಿದೆಯಲ್ಲ, ಇಲ್ಲಿ ನೋಡಿ, ಇಲ್ಲಿ ಸಿಗುವಂಥದ್ದು ನೀವು ಕೊನಾರಿ, ಇದನ್ನು ಇದ್ರದ್ದು ಗೆಡ್ಡೆ ಬರುತ್ತಲ್ಲ, ಅದ್ರ ಗೆಡ್ಡೆ ಬಂದು ನಿಮಗೆ ಇಲ್ಲಿ ನೋಡಿ, ಇದ್ರ ಗೆಡ್ಡೆ ಬಂದು ನಿಮಗೆ ಕೆಮ್ಮು, ನೆಗಡಿ, ಶೀತ ಇದಕ್ಕೆಲ್ಲ ಬರುತ್ತೆ.
ಹಾಂ, ಕೊನ್ನರಿ. ಹಾಂ, ಹೌದು ಹೌದು ಹೌದು, ಕರೆಕ್ಟ್. ಹಾಂ,
ಇನ್ನೂ ಗೆಡ್ಡೆ ದಪ್ಪ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಚೆನ್ನಾಗಿದೆ, ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಗೆಡ್ಡೆ ಆಗಿದೆ ನೋಡಿ ಇದ್ರದ್ದು.
ಆಗಿದೆ ಇದು ಆಲ್ರೆಡಿ ಗೆಡ್ಡೆ. ಹಾಂ ಹಾಂ ಹಾಂ,
ನಿಮಗೆ ಆ ಥರ ಇವಕ್ಕೆಲ್ಲ ಕೆಮ್ಮು ನೆಗಡಿಗೆಲ್ಲ ಚೆನ್ನಾಗಿ ಒಳ್ಳೆ ಎಫೆಕ್ಟಿವ್ ಆಗಿ ಕೆಲಸ ಆಗುತ್ತೆ.
ಅಂದರೆ ನಿಮಗೂ ಸಿಗುತ್ತೆ ಇದು.
ಅದೇ ಸಿಗುತ್ತೆ. ಮತ್ತು ಇದಿದೆಯಲ್ಲ, ಇದು ಇದರಲ್ಲಿ ಕೊಮ್ಮೆ ಅಥವಾ ನೀವೇನಂತೀರಿ, ಇದು ಕೊಮ್ಮೆ ಗಿಡ ಅಂತ ಕರಿತೀವಿ.
ಅದೇ ಸೊಪ್ಪು ಸಾರು ಮಾಡ್ಕೊಂಡು ತಿಂತೀವಲ್ಲ.
ಮತ್ತು ಪುನರ್ನರ್ವ, ಅದೇ ಮಸೊಪ್ಪು ಸೊಪ್ಪಿಗೆ ಉಪಯೋಗಿಸ್ತೀವಿ.
ಹಾಂ, ಮೊಸೊಪ್ಪಿಗೆಲ್ಲ ಹಾಕ್ತೀವಿ.
ಇದು ಮಸೊಪ್ಪಿಗೆ ಹಾಕೋದ್ರಿಂದ ನೀವು ಏನಾಗುತ್ತೆ ಅಂದರೆ ನಿಮಗೆ ಕಿಡ್ನಿ ಫೇಲ್ಯೂರ್ ವಾಸಿ ಆಗುತ್ತೆ.
ಹಾಂ ಹಾಂ
ಪುನರ್ನರ್ವ ಅಂತ ಇದರಲ್ಲಿ ಇನ್ನೂ ಒಂದಿದೆ, ಅದು ಪುನರ್ನರ್ವ. ಅಲ್ಲಿ ಆ ನಮ್ಮ ದೇವಸ್ಥಾನ ಐತಲ್ಲ ಅಲ್ಲಿ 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 ಸಪ್ರೇಟಾಗಿ ಬೆಳೆಯುತ್ತೆ ಅದು.
ಹಾಂ ಹಾಂ
ಮತ್ತು ಇಲ್ಲಿ ಗದ್ದೆಗಳಲ್ಲಿ ಒಂದೊಂದು ಬೆಳೆಯುತ್ತೆ, ಅಲ್ಲಿ ಚೆನ್ನಾಗಿ ಬರುತ್ತೆ. ನಮ್ಮ ಶೆಡ್ ಹತ್ರನೂ ಚೆನ್ನಾಗಿ ಬರುತ್ತೆ ಅದು. ಅದೇನಾಗುತ್ತೆ ಅಂದರೆ ಪುನರ್ವ ಅದು ನಿಮಗೆ ಕಿಡ್ನಿ ಹಾಳಾಗಿದ್ರೂ ಅದು ತಿರ್ಗಾ ಸರಿ ಮಾಡುವಂಥ ಶಕ್ತಿ ಅದಕ್ಕಿದೆ ಆ ಥರ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದರಲ್ಲಿ ತಿಂದಾಗ ಯೂರಿನ್ನು ಮತ್ತು ಮೋಷನ್ನು ಫ್ರೀಯಾಗಿ ಹೋಗ್ತಾ ಇರುತ್ತೆ, ಅದೊಂದಿದೆ.
ಓಕೆ.
ಮತ್ತು ಇದರಲ್ಲೇ ಇನ್ನು ಈ ಗರಿಕೆ ನಮಗೆ ಪ್ಲಸ್ ನಮಗೆ ಇಲ್ಲಿ ಒಂದಷ್ಟು
ಹ್ಞೂ
ಕಾಡುಣ್ಸೆ ಅಲ್ವಾ ಅದು?
ಕಾಣಸೆ ಮರ ಇದು, ಹಾಂ
ಹಾಂ, ಇದು ಚೆನ್ನಾಗಿರುತ್ತೆ.
ಉದ್ದಕ್ಕೆಲ್ಲ ಕಾಡುಣ್ಸೆ ತೋಪ ಇದು, ಹೆಚ್ಚು ಕಮ್ಮಿ. ಇಲ್ಲೂ ಇದೆ ನೋಡಿ, ಇಲ್ಲಿ ಉದ್ದಕ್ಕೆ
ಹಾಂ ಹಾಂ, ಕರೆಕ್ಟ್.
ಇಲ್ಲಿದೆ
ಇದು ಕಾಡುಣ್ಸೆ ತೋಪೆ.
ಅಲ್ಲ, ಹುಣ್ಸೆ ಹಣ್ಣಿಲ್ಲ,
ಈಗ ಬರಲ್ಲ.
ಮಾಮೂಲಿ ಕಾಯಿ.
ಹಾಂ, ಇದೊಂದು ಕಾಯಿ, ಕಾಯಿ ಇಲ್ಲ ಈಗ.
ಈ ಗಿಡಗಳೇ ಅಪರೂಪ ಈಗ, ಈ ಜಾಗದಲ್ಲಿ ಸಿಗ್ತಾ ಇದೆ.
ಅದೇ ಎರಡು ದ್ವಿದಳ ಧಾನ್ಯ ಥರ ಇರುತ್ತೆ ತಾನೇ, ಹೊಡೆದ್ರೆ ಎರಡಾಗುತ್ತೆ.
ಎರಡು ಇದಾಗುತ್ತೆ.
ಇದು ಚಿಕ್ಕದ್ರಲ್ಲಿ ತಿಂತಾ ಇದ್ದು, ಇವಾಗ ಎಲ್ಲಿ ಸಿಗ್ತಾನೆ ಇಲ್ಲ.
ಮತ್ತು.